ಬಂಧುಗಳೇ ನಮಸ್ಕಾರ. ನಾವೀಗ ಕೆ ಆರ್ ನಗರ ತಾಲೂಕು ಸಾಲಿಗ್ರಾಮ ಹತ್ರ ಇರೋಂಥ ಮಿರ್ಲೆ ಅಂತ ಉಪನೋಂದಣಕಾರಿ ಕಚೇರಿಲಿದ್ದೀವಿ. ಇದ್ಯಾವುದೋ ಒಂದು ಸಮಸ್ಯೆ ಇತ್ತು. ನೋಡ್ರಿ, ಮುಂದೆ ನಡೀರಿ ಹಾಗೆ. ಅಣ್ಣ ನಮಸ್ಕಾರ. ಎಲ್ಲ ಗೊತ್ತಾ ಸರ್, ಬರ್ಬೋದಾ? ನಮಸ್ಕಾರ, ನನ್ನ ಹೆಸರು ಶ್ರೀವಾರಿ ನಾಗರಾಜ್ ಅಂದ್ಬಿಟ್ಟು sir, K R S party ಇಂದ ಮೈಸೂರು ಜಿಲ್ಲಾ ಕಾರ್ಯದರ್ಶಿ ಸರ್.
ಹಾಂ ಹಾಂ ಹೇಳಿ ಹೇಳಿ. ಹಾಂ ಹ್ಞೂ
ಇಲ್ಲಿ ಈಗ ಕೆಲವೊಂದು ಮಾಹಿತಿಗಳು ನಮಗೆ ಬಂದಿರೋ ಪ್ರಕಾರ ಅಕ್ರಮವಾಗಿ ಸರ್ಕಾರಿ ನೌಕರ ಅಲ್ಲದವರು ಬಂದು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ದೂರು ಬಂದಿದೆ.
ಹಾಂ ಹಾಂ ಏನು ನಾನು ಇವತ್ತು ಬಂದಿದ್ದೀನಿ ಸರ್.
ಅದು ನಿಜಾನ ಇಲ್ವೋ ತಮ್ಮ ಬಾ ಕೇಳೋಣ.
ನಾನು ನಾನು ಏನಿದೆ ಅದನ್ನೆಲ್ಲ ಸರಿಪಡಿಸ್ತೀನಿ.
ಓಕೆ,
ಅದೇನಂತ ನಾನು ಇವತ್ತು ಬಂದಿರೋದು.
ಸರ್ ಅಷ್ಟೇ ಅಲ್ಲ, ಆಮೇಲೆ ಇಲ್ಲಿ ಫೈಲ್ಗಳ ಮನೆಗೆ ತಗೊಂಡೋಗಿ ಅಲ್ಲಿ ಸ್ವಲ್ಪ ವ್ಯವಹಾರ ಕುದುರಿಸ್ಕೊತಾ ಇದ್ದಾರೆ, ಅದು ಇದು ದುಡ್ಡು ಮಾಡ್ಕೋತಾ ಇದ್ದಾರೆ, ಅವ್ರು ಬೇಕಾದವ್ರಿಗೆ ರಿಜಿಸ್ಟರ್ ಮಾಡಿಸ್ಕೊತಾ ಇದ್ದಾರೆ
ಹಾಂ
ಈಗ ನೀವು ಇವತ್ತು ಬಂದಿರ ಸರ್, ರಿಪೋರ್ಟಿಂಗ್
ಅಂತ ಹೇಳ್ತಾ ಇದ್ದಾರೆ
ಹಾಂ ನಾನು ಇವತ್ತು ಬಂದಿರೋ ಇವತ್ತು ಬಂದಿರೋದು ನಾನು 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 ಮುಂದೆ ಇಲ್ಲಿ ನಗರದಲ್ಲಿ ಮಾಡ್ತಾ ಇದ್ದೀನಿ.
ಇವತ್ತಾಗಿದೆ. ಮುಂಚೆ ಎಲ್ಲಿ ಮಾಡ್ತೀರಿ ಸರ್ ವರ್ಕು, ತಪ್ಪು ತಿಳ್ಕೊಬಾರ್ದು. ಇಲ್ಲಿ ಸಾರ್ವಜನಿಕರು ಬಂದ ದೂರು ಮುಖ್ಯವಾಗಿ ಬಂದು ಸರ್ಕಾರಿ ಅಧಿಕಾರಿ ಪಟ್ಟಿಗೆ ಅಥವಾ ನೀವೇನು ತಾತ್ಕಾಲಿಕ ಏನು ಕೊಡ್ತೀರೋ ಇಲ್ಲ ದಿನಗೂಲಿ ಲೋಕದಲ್ಲಿ ತಗೊಂಡಿರೋ ಅಂಥವ್ರು ಯಾರು ಅಲ್ದವರು ಬಂದು ಸರ್ಕಾರಿ ಕಡತಗಳನ್ನ ಮನೆಗೆ ತಗೊಂಡೋಗಿ ತಿದ್ದುಪಡಿಗಳು.
ಹ್ಞೂ ಇಲ್ಲ, ಆ ಥರ ಯಾರೂ ಮಾಡ್ ಅಲ್ಲ, ಆ ಥರ ಯಾರೂ ಮಾಡ್ತಾ ಇಲ್ಲ.
ಸರ್. ಸಿ ಸಿ ಕ್ಯಾಮ್ರಾ ಇದೆಯಾ ಇಲ್ಲಿ?
ಆ ಸರ್ ದಯವಿಟ್ಟು ಒಂದು ನಿಮಿಷ, ನಾನು ಏನು ಕಂಪ್ಲೇಂಟ್ ಬಂದಿದ್ದನ್ನು ಹೇಳ್ತಾ ಇದೀನಿ.
ಹ್ಞೂ ಹಾಂ ಹೇಳಿ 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 ಹಾಂ ಹೇಳಿ ಹೇಳಿ ಹೇಳಿ.
ಸರ್ಕಾರಿ ದಾಖಲಾತಿಗಳು ತಿದ್ದುಪಡಿ ಆಗ್ತಾ ಇದೆ ಮನೆಯಲ್ಲಿ ತಗೊಂಡೋಗಿ ಅಂತ ಕಂಪ್ಲೇಂಟ್ ಬಂದಿದೆ.
ಹಾಂ ಹ್ಞೂ
ಮತ್ತೆ ಲಂಚ ಬೇಡಿಕೆ ಒಂದು ಇ ಸಿ ಇನ್ನೊಂದು ಕೆಲವೊಂದು ಐನೂರು ಸಾವಿರ ಇಲ್ಲದೆ ಏನು ಕೆಲಸನೇ ಆಗಲ್ಲ ಅಂತ ಲೆಕ್ಕದಲ್ಲಿ ನಡೀತಾ ಇದೆ. ತಾವು ಇವತ್ತು ಬಂದಿದ್ದೀರಾ ಹೊಸಬ್ರಂತ, ತಮ್ಮ ಹೆಸರು ಗೊತ್ತಾಗಲ್ಲ ಸರ್?
ಹ್ಞೂ ರಾಜಶೇಖರ್.
ರಾಜಶೇಖರ್ ಅವರೇ ಸರ್, ರಿಕ್ವೆಸ್ಟು ಆ ಗಮನ ನೀವು ಇವತ್ತೇನು ಇವತ್ತು ಇಲ್ಲ ಅನ್ಕಂದ್ರೆ ನಾವು ಪ್ರತಿ ಇನ್ನು ನಮ್ಮ ತಾಲೂಕು ಸಮಿತಿಯಿಂದ ವಿಸಿಟ್ ಮಾಡ್ತಿರ್ತಾರೆ.
ನಾನು ನೋಡ್ ನಾನು ಆ ಥರ ಆ ಥರ ಆಗ್ದಂಗೆ ನಾನು.
ನಾವು ಜನರು ಮತ್ತೆ ಸರ್ಕಾರಿ ಅಧಿಕಾರಿಗಳು ಸಹಭಾಗಿತ್ವದಲ್ಲಿ ಒಂದು ಕೋಪರೇಷನ್ ನಡಿಬೇಕು.
ಹೌದೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಇದು ನಾವು ನಮಗೇನು ದೂರು ಬಂದಿದೆ ನಿಮ್ಮಲ್ಲಿ ಮನೆ ತಿಳಿಸ್ಕೊಡ್ತೀವಿ.
ನಾನು ಗಮನ ವಹಿಸ್ತೀನಿ ಬಿಡಿ ಅದ್ರ ಬಗ್ಗೆ. ಗಮನ ವಹಿಸಿ ಹಾಂ ಮಾಡ್ತೀನಿ.
ಇಲ್ಲ, ನೀವು ಅದು ಕಾನೂನು ಏನಿದೆ ಬಹುಶಃ ನೋಡಿ, ಅಲ್ಲಿ ಯಾರೋ ಲಾಸ್ಟ್ ಟೈಮ್ ಬಂದಾಗ್ಲೂ ಇದಕ್ಕೆ ನೀವ್ಯಾರಿಗೆ ಕೇಳೋದು ಅಂತ ಕೇಳೋದು ಕಳ್ಸಿದ್ರಂತೆ, ಪಬ್ಲಿಕ್ ಹೇಳಿದ್ದು ನಾವಲ್ಲ ಇದು.
ಹಾಂ ಹಾಂ ಇಲ್ಲ, ನಾನು ಗಮನ ವಹಿಸ್ತೀನಿ ಬಿಡಿ, ಅದ್ರ ಬಗ್ಗೆ ಗಮನ ವಹಿಸಿ ಆಕ್ಷನ್ ತಗೋತೀನಿ.
ದಯವಿಟ್ಟು ಅದ್ರ ಮೇಲೆ ಒಂದು ಗಮನ ತಗೊಳ್ಳಿ, ಆಯ್ತೆ? ದಯವಿಟ್ಟು ಇನ್ನೊಂದು I D, ತಾವು ಸರ್, ತಾವು ಸರ್ಕಾರಿ ಅಧಿಕಾರಿನಾ?
ಹಾಂ, ಸರ್ಕಾರಿ ಅಧಿಕಾರಿ.
ದಯವಿಟ್ಟು I D card hockey sir. I D ಕಾರ್ಡ್ಗಳು ಬಂದು ಕಡ್ಡಾಯ ಆಗಿದೆ.
ಹೌದೌದು ಹೌದು, ಇದೆ ಇದೆ ಇದೆ.
ಇದೇ ಪ್ರಾಬ್ಲಮ್. ಅದಕ್ಕೋಸ್ಕರನೇ ಸರ್ಕಾರಿ ಕಚೇರಿಗಳಲ್ಲಿ ಏನೋ ಸರ್ಕಾರಿ ಅಧಿಕಾರಿ ಯಾರು, ಈ ಡೀಲ್ಗಳು ಯಾರು, ತುಂಬಾ ಇದೆ ಪ್ರಾಬ್ಲಮ್ಮು.
ಹೌದು ಹೌದು, ಅಧಿಕಾರಿ. ಹೌದು ಹೌದು,
ಓಕೆ ಓಕೆ ಸರ್, ಆಯ್ತು.
ಆಯ್ತಾ? ಅಲ್ಲ, ದಯವಿಟ್ಟು ಹಾಕೊಳ್ಳಿ.
ಮಾಡ್ಸೋಣ ಬಿಡಿ.
ತಂದು ಕೊಟ್ಟಿಲ್ವ ಸರ್ ತಮಗೆ?
ಹಾಂ, ಆಯ್ತು ಆಯಿತು ಸರ್, ಆಯ್ತು.
ಇಲ್ಲ, ನಾನು ಇವಾಗ ಇಲ್ಲಿ ಮಾಡಿಸ್ಬೇಕು, ಇಲ್ಲಿ ಇದು
ನಾವು ಈಗ ಬಂದಿದ್ದು.
ಅವ್ರು ಈಗ ಹೊಸ್ದಾಗ್ ಬಂದವ್ರೆ ಅಂದಾಗ.
ಮಾಡಿಸ್ಬೇಕು ನಾನು. ಹಾಂ
ಇರಲಿ ಸರ್. ನಾನು ನೋಡಿ ಮನವಿ ಇದು ಏನು ಫಸ್ಟ್ ಟೈಮ್ ಬಂದಾಗ ನಮ್ಮದು ನಿಮ್ಮದು ಒಂದು ಪರಿಚಯ, ಇನ್ನೊಂದು ಬಂದು ಒಂದು ಹಿತಕರವಾಗಿರಬೇಕು.
ಹೌದು ಹೌದು
ನೀವು ತಪ್ಪೇ ಹುಡ್ಕೋಕ್ಕಾಗಲ್ಲ.
ಹೌದು.
ನೀವು ಬಂದಿದ್ದೀರಾ, ಇವತ್ತೇನೋ ನಡೆದಿದ್ದೀರಾ ಏನೋ ನಾವು, ಬಟ್ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಬಟ್ ಮುಂದಿನ ದಿನದೊಳಗೆ ಸರಿಪಡಿಸ್ಕೋಬೇಕು, ಆಯ್ತಾ? ಯಾರು ವನಜಾಕ್ಷಿ ಅಂತಿದಾರಂತೆ ಸರ್, ತಮ್ಗೇನೋ ಪರಿಚಯ ಇದಾರೆ ಅವರು?
ಇಲ್ಲ ಇಲ್ಲ, ಯಾರೂ ಇಲ್ಲ.
ಯಾರು ಇಲ್ವಲ್ಲ?
ನೋಡಿ, ನೀವಿಲ್ಲ ಅಂತೀರಾ, ಇದು ಘಟನೆ ಆಗಿ ನಿನ್ನೆನೂ ಗಲಾಟೆ ಆಗಿದೆ ಅಂತ
ಇಲ್ಲ.
ಇಲ್ಲ, ಯಾರು ಇಲ್ಲ ಆ್ಯಕ್ಚುಲಿ.
ಕಂಪ್ಲೇಂಟು.
ಇಲ್ಲಿ ಕಂಪ್ಯೂಟರ್ ಮಾತ್ರ ಇರೋದು.
ಆಯ್ತು ಆಯ್ತು, ಕೇಳಿ ನೋಡಿಸ್ತೀನಿ ಸರ್ ಅವ್ರನ್ನು.
ಇದೆಯಾ?
ದಯವಿಟ್ಟು ಸಿ ಸಿ ಕ್ಯಾಮ್ರಾ
ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ,
ಹಾಕಬೇಕು, ಹಾಕಬೇಕು.
ಇಟ್ಕೊಳ್ಳಿ
ಅದು ಅದಕ್ಕೆ ನೈಟು ಫೈಲ್ ಹೋಗೋದು.
ಪ್ರಾವಿಷನ್ ಇಲ್ಲ ನಮಗೆ. ನಾವು ನಮ್ಮ ಡಿ ಆರ್ ಆಫೀಸಿಂದ ನಮ್ಗೆ ಏನೇನು ಪ್ರಾವಿಷನ್ ಮಾಡಿಲ್ಲ ಇನ್ನು.
ಸರ್, ದಯವಿಟ್ಟು ದಯವಿಟ್ಟು ಮಾಡಿ ಸರ್, ಮಾಡಿ
ಮಾಡಿದ್ರೆ ಮಾಡ್ಕೋತೀವಿ. ಹ್ಞೂ, ನಾನು ನಿಮ್ಮ ನೋಡ್ತೀನಿ, ಗಮನ ವಹಿಸ್ತೀನಿ ಬಿಡಿ.
ಅದರಿಂದ ಫೈಲ್ ಹೋಯ್ತಾ ಇದ್ದಾವೆ, ನಿಮ್ಮ ಗಮನಕ್ಕೆ ಬರ್ದಂಗೆ. ಹಾಂ ಹಾಂ
ಸರ್. ಇದು ಕ ಸರ್ಕಾರಿ ಕಡತ ಬಂದು ಬಂದು ಎಲ್ಲಿರಬೇಕು?
ಹ್ಞೂ, ಹಂಗೆ ಹೋಗಿ ಬಿಡಲ್ಲ ಬಿಡಿ, ಹಂಗೆ ಹೋಗ್ಲೂಬಾರ್ದು. ಆಫೀಸ್ ಗೌರ್ಮೆಂಟ್ ರೆಕಾರ್ಡ್ಸ್ ಎಲ್ಲ
ಹೌದು.
ಆಯ್ತಾ, ಈಗ ಮೊನ್ನೆ ಒಂದು ಬೆಂಗಳೂರಲ್ಲೂ ನೋಡಿದೀರಾ, ಅವರು ಎಲ್ಲಿ ಎಫ್ ಐ ಆರ್ ಯಾವ ಲೆಕ್ಕಕ್ಕೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಇದ್ರ ಆನೇಕಲ್ ಭಾಗದಲ್ಲಿ ಬೊಮ್ಮನಹಳ್ಳಿ ಕೇಂದ್ರದಲ್ಲಿ ಇದೇ ಸರ್ಕಾರ, ಇದೇ ನೋಂದಣಾಧಿಕಾರಿಗಳು ಸೀಲು, ಕಡತಗಳು, ಅಟೆಂಡೆನ್ಸು ಪ್ರತಿಯೊಂದು ಹೊರಗಡೆ ಹೋಗಿತ್ತು.
ಇಲ್ಲೇ ಇರಬೇಕು ಆಫೀಸಲ್ಲಿ. ಹ್ಞೂ ಹ್ಞೂ ಇಲ್ಲ, ಆ ಥರ ಆಗಕ್ಕೆ ಬಿಡಲ್ಲ ಬಿಡಿ. ನಾನು ಇವಾಗ ಬಂದಿದ್ದೀನಿ, ಅದು ನೋಡ್ಬಿಟ್ಟು ಕ್ರಮ ವಹಿಸ್ಬಿಟ್ಟು ಅದೇನು.
ಹಾ, ಖಂಡಿತ ಮಾಡಲೇಬೇಕು ಸರ್ ನೀವು.
ಆದಷ್ಟು ಬೇಗ ಸಿ ಸಿ ಕ್ಯಾಮ್ರಾ ಅಳವಡಿಸಿ.
ಆಯ್ತು ಆಯ್ತು ಆಯ್ತು
ಆಯ್ತಾ,
ಯಾಕೆಂದ್ರೆ ಹೋಗೋದು ಏನು
ಆಯ್ತು ಆಯ್ತು
ವನಜಾಕ್ಷಿ ಅಲ್ಲ ಸರ್,
ಹೋಗಿದೆ ಫೈಲ್ ಅನ್ನೋದು
ಆಯ್ತು
ವಿಶಾಲಾಕ್ಷಿ.
ವಿಶಾಲಾಕ್ಷಿ
ಹಾಂ, ಆಯ್ತು ಆಯ್ತು, ನಾನು ನೋಡ್ತೀನಿ
ವಿಶಾಲಾಕ್ಷಿ.
ಈಗ
ಯಾರು ಸರ್ ಇದಾರ ಅವರು?
ಬಿಡಿ ಸರ್.
ತಾವು ತಾವು ಬಂದಿದ್ದೀರಾ ಸರ್?
ಇದಾರೆ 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 ಈಗ
ಹೇಳಿ ಸರ್.
ಒಂದ್ ನಿಮಿಷ ಅಲ್ಲ, ಸಾರ್ವಜನಿಕರ ಗಮನಕ್ಕೆ ಒಂದ್ ನಿಮಿಷ ಸರ್.
ನಾನು ಮಿರ್ಲೆ ಗ್ರಾಮ ಪಂಚಾಯತಿ ಪಿ ಡಿ ಒ.
ಇವರು ಪಿ ಡಿ ಒ ಆಕ್ಚುಲಿ, ಇವರು ಇವರು ಒಬ್ರು ಸರ್ಕಾರಿ ಅಧಿಕಾರಿನೇ, ಪಿ ಡಿ
ಹಾಂ,
ನಾವು ಇರಿ ಇರಿ ಸರ್, ನಾನು ಮಿರ್ಲೆ ಪಿ ಡಿ ಒ.
ಒಗೆ ಪ್ರಾಬ್ಲಮ್ ಆಗಿರೋದು ಇದು.
ಮೊನ್ ಮೊನ್ನೆ ರಿಜಿಸ್ಟ್ರೇಷನ್ಗೆ ಬಂದಿದ್ದೀನಿ, ಸಂದೀಪ್ ಅಂತ ಹೇಳಿ ನನ್ನ ಹೆಸರು.
ಇಲ್ಲ, ಏನು ಸರ್ ನಿಮ್ಮ ಹೆಸರು? ನಿಮ್ಮ ಹೆಸರು? ಹಾಂ
ರಿಜಿಸ್ಟ್ರೇಷನ್ಗೆ ಬಂದಿದ್ದೀನಿ ನಾನು.
ಹಾಂ ಹ್ಞೂ
ಈಕೆ ಏನು ಮಾಡಿದಾಳೆ ಅಂದರೆ, ಈಗ ನಾವು ಅಣ್ಣ ತಮ್ಮದಿರೋದು ಬೇರೆ ಏನೋ ವಿಚಾರಗಳಿರ್ತವೆ, ಕೋರ್ಟ್ದು ಮತ್ತೊಂದು ಕೋರ್ಟ್ ಕೇಸು ಡಿಸ್ಮಿಸ್ ಆಗಿದೆ ಅಂತ ಸಾಹೇಬ್ರಿಗೆ ಹೇಳಿ ನಾನು ಒಡಸಾಕಿ ಡಿಸ್ಮಿಸ್ ಆಗಿರೋ ಕಾಪಿ ಕೊಟ್ಟಿದ್ದೀನಿ.
ಹಾಂ ಹಾಂ ಈಗ ಒಂದು ನಿಮಿಷ ಹಂಗೆ ಬನ್ನಿ ಸರ್, ನಾನು ಟೀ ಕುಡಿಯೋದು ಜಾಸ್ತಿ ಟೀ ಬಿಡಿ.
ಈಕೆ ಏನು ಮಾಡಿದಾಳೆ, ಇಮಿಡಿಯೇಟ್ ಆಗಿ ನಮ್ಮ ಆಪೋಸಿಟ್ ಅವ್ರಿಗೆ ರಿಜಿಸ್ಟ್ರೇಷನ್ಗೆ ಬಂದಿದ್ದಾರೆ ಬನ್ನಿ ಅಂತ ಹೇಳಿ ಇವಳು ರಿಜಿಸ್ಟ್ರೇಷನ್ ಸಮಯದಲ್ಲಿ ಕರ್ಕೊಂಬಂದು ರಿಜಿಸ್ಟ್ರೇಷನ್ ನಿಲ್ಲಿಸ್ತಾ ಇದ್ದಾಳೆ.
ಹ್ಞೂ ಹಾಂ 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 ಹಾಂ
ನಾನು ಕೇಳೋದು ಒಂದೇ ಪ್ರಶ್ನೆ, ಆಕೆ ಸರ್ಕಾರಿ ನೌಕರಳ?
ಸರ್ಕಾರಿ ನೌಕರಲ್ಲ ಹೇಳಿ.
ಅವಳು ಯಾವ ಬೇಸಿಸ್ ಮೇಲೆ ಕಾಂಟ್ರಾಕ್ಟ್ ಮೇಲೆ ವರ್ಕ್ ಮಾಡ್ತಿದ್ದಾರ?
ಇಲ್ಲ ಇಲ್ಲ, ಮಾಡ್ತಾ ಇಲ್ಲ.
ಮತ್ತೆ ಯಾಕೆ ಅವಳು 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 ಅಲ್ಲಿ ಕೆಲಸ ಮಾಡ್ತಿದ್ದಾಳೆ?
ಹ್ಞೂ, ನಾನು ಅದೇ ಸರ್, ನಾನು ಇವತ್ತು ಬಂದಿದ್ದೀನಿ, ಅದೇನು ಎಲ್ಲ ಗಮನ
ಯಾಕೆ ಕೆಲಸ ಮಾಡ್ತಿದ್ದಾಳೆ?
ಹಾ, ಇಲ್ಲ
ಒಂದ್ ನಿಮಿಷ
ವಹಿಸ್ತೀನಿ ಸರ್.
ಪ್ರಶ್ನೆ
ಗಮನ
ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಸರ್, ನಾನು ನಿಮ್ದು ಆದ್ಮೇಲೆ.
ಒಂದು ಆಯ್ತಾ.
ಹ್ಞೂ
ಈಗ ಅವಳೇನ್ ಮಾಡ್ತಿದ್ದಾಳೆ ಅಂದ್ರೆ, ಕಡತಗಳನ್ನೆಲ್ಲ ಮನೆಗೆ ತಗೊಂಡೋಗಿ ರಾತ್ರಿ ಹತ್ತುವರೆ ಆದ್ರೂ ಆಫೀಸಲ್ಲಿ ಇರ್ತಾಳೆ, ಎಲ್ಲ ಇ ಸಿಗಳನ್ನೂ ತಗೊಂಡೋಗ್ತಾಳೆ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಫೋನ್ ಮಾಡಿ ಬೇಕಾದವ್ರನ್ನ ಕರ್ಸ್ಕೊಂಡು ಅವಳು ದುಡ್ಡು ವಸೂಲಿ ಮಾಡೋದು.
ಹ್ಞೂ
ನೆನ್ನೆ ದಿಲೀಪ್ ಅಂತ ಅವ್ನು ನನ್ನ ಸ್ನೇಹಿತ ಬಂದಿದ್ದಾನೆ, ಒಂದು ಇಸಿಗೆ ಮೂರ್ ಸಾವಿರ ಇಸ್ಕೊಂಡಿರೋದು, ಫೋನ್ ಪೇ ಮಾಡಿದ್ದಾರೆ, ಅವಳ ಹತ್ರ ಇದೆ ಅದು ಡಾಕ್ಯುಮೆಂಟು, ನನಗೆ ನೆನ್ನೆ ಮಾಡಿ ಹೇಳಿದಾರೆ ಅವರು.
ಹ್ಞೂ
ಮೂರು ತಿಂಗಳಿಂದ ಸತಾಯಿಸಿ ಸಿಕ್ಕಿಲ್ಲ ಆಗಿಲ್ಲ ಅಂತ ಹೇಳಿ ಒಬ್ರು ರೈತರು ಬಂದ್ರೆ ಬಡವರ ಹತ್ರ ಇವಳು ಐದು ಸಾವಿರ ಕೊಡಿ ಆರು ಸಾವಿರ ಕೊಡಿ ಅಂತ ವಸೂಲಿ ಮಾಡೋದು.
ಇಲ್ಲ, ಇದ್ರ ಮೇಲೆ ನೀವು ಕ್ರಮ ತಗೊಳ್ಳೇಬೇಕು.
ಈಕೆ ನಿಮ್ಮಲ್ಲಿ ಯಾಕೆ?
ನಾನು ಸರ್ ಅದು ಸರ್ ನಾನು ಅದನ್ನು ಸರಿ ಸರಿ ಸರಿ.
ನಾನು ಕೇಳ್ತಿರೋದು ಪ್ರಶ್ನೆ ಒಂದು.
ಹಾಂ
ಆಮೇಲೆ ಫೋನ್ ಮಾಡಿದ್ರೆ ಆಕೆ ಗಂಡ ಏ ಕುಡಿದು ಫೋನ್ ಮಾಡ್ತಿದ್ದಾರ ನೋಡು ಅಂತ ಅವನು ಹೇಳ್ತಾನೆ.
ಹಾಂ ಹಾಂ
ತಾಕತ್ತಿದ್ರೆ ನನ್ನ ತಗ್ಸು ಮಿರ್ಲೆ ಒಳಗಡೆ ಅಂತ ನನಗೆ ಚಾಲೆಂಜ್ ಮಾಡಿದಾರೆ ಅವರು. ನಾನು ಅದಕ್ಕೆ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಕಂಪ್ಲೇಂಟ್ ಮಾಡಬೇಕು ಅಂತ ಇಟ್ಕೊಂಡಿದ್ದೀನಿ.
ಹ್ಞೂ
ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಿಲ್ಲ, ಬರುತ್ತೆ ಈಗ.
ಹಾಂ
ನಾನು ಡಿ ಆರ್ ಕಂಪ್ಲೇಂಟ್ ಮಾಡ್ತೀನಿ. ನೀವು ನಾ ಯಾವ ಆಧಾರದ ಮೇಲೆ ತಗೊಂಡಿದ್ದೀರಿ ಇನ್ಫಾರ್ಮೇಶನ್ ಕೊಡಿ, ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ತೆಗ್ದಾಕಿ ಅವಳನ್ನ.
ಆಯ್ತು ಕ್ರಮ.
ಇಲ್ಲ ನೀವು ಇಲ್ಲ ನೀವು ಇಲ್ಲ
ತೆಗೆದಾಕ್ಲೇಬೇಕು, ಇಲ್ಲ ಅಂತಂದ್ರೆ
ಆಯ್ತು ಸರ್, ನಾನು
ಇಲ್ಲ ಸರ್, ಒಂದ್ ನಿಮಿಷ ನೀವು
ಅವಳಿಂದ ಗೆದ್ದಷ್ಟು ಬರುತ್ತೆ.
ನೋಡ್ತೀನಿ ಸರ್, ಒಂದು ನಿಮಿಷ.
ಇಲ್ಲ
ಆಯ್ತಾ ಸರ್?
ಅದು ಏನು
ನೀವು ಡಿಸ್ಮಿಸ್
ಸರ್
ನಡೀತಾ ಇದೆ ಈಗ?
ಮಾಡಬೇಕು
ಒಂದ್ ನಿಮಿಷ
ನಾನು ಇವತ್ತು ಬಂದಿರೋದ್ರಿಂದ ಇಲ್ಲಿ
ಅವ್ರು ಯಾ
ಸರ್, ಇವರು ನೀವು ಇವತ್ತು ಇನ್ಚಾರ್ಜ್ ಬಂದಿದ್ದೀರಿ, ದಿಲೀಪ್ ಇದ್ರು ಇವತ್ತು ನೀವು ಇನ್ಚಾರ್ಜ್ ಬಂದಿದ್ದೀರಿ ಗೊತ್ತು.
ವಾತಾವರಣ ಗೊತ್ತಿಲ್ಲ. ಹಾಂ ಹೌದು. ಹಾಂ ಹಾಂ ಹಾಂ
ನಾನು ಶಿವಮೂರ್ತಿ ಅಂತ, ನಾನು ಇಲ್ಲೇ ವೆಂಡ್ರು. ನಾನು ಅವಳು ಒಳಗಡೆ ಕೂತ್ಕೊಂಡು ಈ ಸಿ ಅರ್ಜಿ ಯಾಕೆ ತಗೋತಾಳೆ? ಹೊರಗಡೆ ಕಳ್ಸಿ.
ಸರ್ ನಿಮ್ಮ ಅಧಿಕಾರಿನೇ ಅಲ್ಲ ಅಂದ್ಮೇಲೆ ಸರ್, ನಿಮ್
ನಾನು ನಮ್ಮ ಸ್ಟಾಫಲ್ಲಿ ತೋರಿಸ್ಕೋತೀನಿ ಬಿಡಿ. ನಾನು
ಅವಳು ಯಾಕೆ ಹೊರಗಡೆ
ಸ್ಟಾಫೇ ಅಲ್ಲ ಅಂದ್ಮೇಲೆ ಒಳಗಡೆ ಹೆಂಗ್
ನಾನು ಒಳಗಡೆ ಅಲ್ಲ,
ಕಳ್ಸಕ್ಕಾಗಲ್ಲ?
ಕೂತ್ಕೊಂಡಿದಾರೆ ಸರ್?
ಅಲ್ಲ, ನಾನು ಇಲ್ಲಿ
ಅದನ್ನ ಕೇಳ್ತಾ ಇರೋದು ನಾವು.
ಹೊರಗಡೆ ಯಾಕೆ ಈ ಸಿ ಅರ್ಜಿ ಯಾಕೆ ತಗೋತಾಳೆ ಅವಳು?
ಇಲ್ಲಿ ನಮ್ಮ ಸ್ಟಾಫ್ ಇದ್ದಾರಲ್ಲ ಇಲ್ಲಿ
ನಾವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸ್ಟಾಫೇ ಇಲ್ಲ ಅಂದ್ಮೇಲೆ ಅರ್ಜಿ ಹೆಂಗ್ ತಗೋತಾರ ಅವರು
ಒಂದು ಸರ್
ತಗೊಳಲ್ಲ. ನಾನು ನಾನು ಇಲ್ಲಿ ನಮ್ಮ ಸ್ಟಾಫ್ ಹೇಳ್ತೀನಿ ಬಿಡಿ ಸರ್ ಅದನ್ನ.
ಹ್ಮ್ ಎ
ನಾನು ಇವ
ಸರ್? ತಗೊಳಂಗಿಲ್ಲ ಅಂತ ನಾವ್ ಹೇಳ್ತಾ ಇರೋದು ನಾವು.
ರಿಜಿಸ್ಟರ್ನ ಯಾಕೆ ಮನೆಗ್ ತಗೊಂಡ್ ಹೋಯ್ತಾಳೆ?
ಇದನ್ನೇ ಹೇಳ್ತಿರೋದು ನಾನು
ವಾಲಿಮನ್ನ ಯಾಕೆ ಮನೆಗ್ ತಗೊಂಡ್ ಹೋಯ್ತಾಳೆ?
ಅದು ತಗೊಂಡೋಗಂಗಿಲ್ಲ, ಹಂಗೆ ತಗೊಂಡೋಗ್ಬಾರ್ದು
ಅವ್ರಿಗೆ. ಏಕ್ ಆಮೇಲೆ
ಅದನ್ನ
ಸರ್ಕಾರಿ ನಾವು.
ಸರ್ಕಾರಿ ಅಧಿಕಾರಿ ಅಲ್ಲದೆ ಇರೋರ ಹತ್ರ ಸರ್ಕಾರಿ ಕೀನ ಹೆಂಗ್ ಕೊಟ್ಟಿದ್ದೀರಿ ಆಫೀಸ್ ಕೀನ?
ಹ್ಮ್
ಈಕೆ ಹತ್ತುವರೆವರೆಗೂ ಇಲ್ಲಿ ಕೆಲಸ ಮಾಡ್ತಾಳೆ ಇವಳು.
ಇಲ್ಲ ಸರ್, ಸರ್ ನಾನು ಇವತ್ತು ಬಂದಿದ್ದೀನಲ್ಲ, ಕ್ರಮ ವಹಿಸಿ
ಇಲ್ಲ ಇದು
ಇಲ್ಲ ಸರ್, ನಾನು ನೇರವಾಗಿ ನಾನು ಡಿಸ್ಟ್ರಿಕ್ಟ್
ಏನ್ ಮಾಡ್ಬೇಕು ಮಾಡಿಬೇಕು ನಾನು ಮಾಡ್ತೀನಿ
ಸರ್ ನೆಕ್ಸ್ಟ್
ರಿಜಿಸ್ಟರ್ ಬರ್ದಿರ್ತೇನೆ,
ಹೇಳಿದ್ನಲ್ಲ
ಏನಾಗುತ್ತೆ ಅಂತಂದ್ರೆ
ತೆಗೆದಾಕ್ಲೇಬೇಕು ನೀವು ಅವಳನ್ನ. ಅವಳಿಗೆ ಅವಕಾಶ ಒಂದ್ ಚೇರ್ ಹಾಕಿ ಹೊರಗಡೆ ಕೂರ್ಸಿ ಅವಳನ್ನ. ಒಳಗಡೆ ಯಾಕೆ ಕೂರ್ಸಿದಿರಿ? ಹೊರಗಡೆ ಕೂರ್ಸಿ.
ಸರ್. ನೋಡ್ತೀನಿ ಸರ್, ನಾನು ಅದೇನು ನೋಡ್ತೀನಿ.
ಅಲ್ಲಿ ಏನಾರು ಇದ್ರೆ ಅವಳು ಅಲ್ಲಿ ತಗೊಳ್ಳಿ.
ಅಲ್ಲ ಕಳಿಸಿ ಸರ್, ತಪ್ಪಿಲ್ಲ. ನಿಮ್ಮ ನಮ್ಮ ಸ್ಟಾಫೇ ಇಲ್ಲ, ಇನ್ನೊಂದೊಂದು ಒಳಗಡೆ
ಸ್ಟಾಫ್ ಅಲ್ಲ ಅಂದ್ರೆ ಹೊರಗಡೆ ಕೂತ್ಕೊಂಡಿರ್ಬೇಕು,
ನಾಳೆ ದಿನ ಹೆಚ್ಚು
ಕುಡ್ಸ್ಕೊಂಡಿದ್ರ ನೀವು
ಒಳಗಡೆ ಯಾಕೆ ಕೊಡ್ತೀರಾ ನೀವು?
ಕಮ್ಮಿ ಆದ್ರೆ ನಿಮ್ ಜವಾಬ್ದಾರಿ ಬರುತ್ತೆ. ಕಡತಗಳನ್ನ ತಿದ್ದಿದ್ದಾಳೆ.
ಹೌದೌದು, ಖಂಡಿತ ಖಂಡಿತ ಖಂಡಿತ.
ಅದೇ ಸಸ್ಪೆಂಡ್ ಆಯ್ತಾರೆ.
ಸರ್. ತಿದ್ದುಪಡಿ ಬರದೆ
ಇದೇ ಅರ್ಪಿತಾ ಅವ್ರ ಕೇಸಲ್ಲಿ ನಂದೇ ಹೇಳ್ತಾ ಇದ್ದೀನಿ, ಹದಿನೆಂಟು ನಲವತ್ತೈದು ಇರೋ ಮನೆಗೆ ಅರವತ್ತು ಇಪ್ಪತ್ತು ಕೀಸಿ ಕೊಟ್ಟು ಕಳಿಸಿ ಮನೆ ಕಟ್ಟಿದಾಳೆ ಅವಳು.
ಹಾಂ ಹಾಂ
ಚಾಲೆಂಜ್ ಮಾಡ್ತಾಳೆ ಗ್ರಾಮ ಪಂಚಾಯತಿ ಮೇಲೆ, ಹೆಂಗ್ ಹೊಡಸ್ತಾರೆ ನೋಡ್ತೀನಿ ಅಂತ. ಈ ಕೈಯಿಂದಾಗೆ ತಿದ್ದಿರೋದು. ಎರಡು ರಿಜಿಸ್ಟರ್ ಪೇಪರ್ ನನ್ನ ಹತ್ರ ಇದೆ, ಹ್ಯಾಂಡ್ ಓವರ್ ಮಾಡಿದ್ದೀನಿ ಸಿ ಒಗೆ, ಸಿ ಒಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ.
ಇಲ್ಲ, ಇದು ಗೌರವ ಕಮ್ಮಿ ಆಗ್ತಾ ಇದೆ ಸರ್. ನಿಮ್ಮ ನಿಮ್ಮ ಏನಿದೆ ನಿಮ್ಮ ನೋಂದಣಾಧಿಕಾರಿಗಳು ಇಲಾಖೆ ಏನಿದೆ
ಇಲಾಖೆ
ಎಲ್ಲ ಕಡತಗಳನ್ನೆಲ್ಲ ತಿದ್ದದು, ಮಧ್ಯದಲ್ಲಿ ಪೇಜ್ಗಳನ್ನೆಲ್ಲ ಹಾಕೋದು, ಇದು ಹೊಡಿಯೋದು ಮಾಡ್ತಾ ಇದ್ದಾಳೆ ಅವಳು.
ಇವತ್ತು ನಡೀತಾ ಇರೋದು, ಯಾರೋ ಒಬ್ರಿಂದ ಇಬ್ಬರಿಂದ ನಿಮ್ಮ ಗೌರವ ಕಳ್ಕೊತಾ ಇದೀರಾ.
ಸರ್, ಇಷ್ಟು ದಿನ ಏನಾಗಿದೆ ನನಗೆ ಗಮನಕ್ಕಿಲ್ಲ.
ಆಯ್ತು ಸರ್, ಈಗ ಗಮನಕ್ಕೆ
ದಯ
ಇವಾಗ
ಬಂದಿದೆಯಲ್ವಾ?
ಕಳಿಸಿ
ಬಂದಿದೆ ಸರ್,
ಬಂದಿದ್ದೀನಲ್ಲ ನಾನು,
ಒಂದ್
ವ್ಯಾಲ್ಯೂ ಮಾಡಿ.
ಅದೇನು ನಾನು ನೋಡ್ತೀನಿ, ನಾನು ನೋಡ್ತೀನಿ
ನಾನು ಒಂದು ವಾರಗಳ ಕಾಲ ಕಾಯ್ತೀನಿ.
ಹ್ಮ್
ನೀವು
ಸರ್, ಅದೇನು ಮಾಡ್ಬೇಕು
ಒಂದು
ತಾವು ಎನ್ಕ್ವೈರಿ ಮಾಡ್ತೀರೋ ಏನ್ ಮಾಡ್ತೀರೋ ಮಾಡಿ.
ಏನು ಮಾಡ್ತೀನಿ.
ಮುಂದಿನ ವಾರದಲ್ಲಿ ಆಕೆ ಅಲ್ಲಿ ಕೂಡ್ದು ನಿಮಗೆ ಆ ಥರದ್ದು ಏನಾದರೂ
ಇದ್ರೆ
ಸರ್, ದಯವಿಟ್ಟು ಮುಂದಿನ ವಾರಲ್ಲ ನೆಕ್ಸ್ಟ್.
ನಿಮಗೆ ಆ ಥರ ಏನಾದರೂ ತಗೋಬೇಕು ಅಂತಿದ್ರೆ ಮಿರ್ಲೆ ಒಳಗಡೆ ಪಾಪ ಕೆಲಸ ಇಲ್ಲದೆ ಇದ್ದವರು ತುಂಬಾ ಜನ ಇದ್ದಾರೆ. ಹದಿನೈದು ವರ್ಷದಿಂದ ದುಡ್ದಿದ್ದಾಳೆ ಆಕೆ. ನಾನು ಸರ್ಕಾರಿ ನೌಕರನಾಗಿ ಇನ್ನು ಮುರುಕ್ಲು ಮನೇಲಿ ಇದ್ದೀನಿ. ಅವಳ ಮನೆ ಹೆಂಗಿದೆ ಹೋಗಿ ನೋಡಿ. ಹಾ, ಸರ್ಕಾರಿ ನೌಕರಿ ಅಲ್ಲ ಅವಳು. ಅವಳ ಮನೆ ಹೆಂಗಿದೆ ನೋಡಿ, ಡಬಲ್ ಆಫ್ ಟಿಯರ್ ಮನೆ ಕಟ್ಕೊಂಡು ಇದು ಮಾಡ್ತಿದ್ದಾಳೆ. ನಾಟ್ನಳ್ಳಿ ಅವ್ರು ಕೂಡ ಅವಕಾಶ ಏನು ಕೊಡಿ, ಮಿರ್ಲೆ ಅವ್ರಿಗೆ ಇದ್ದಾರೆ, ಮಿರ್ಲೆ ಅವ್ರು ಮಾಡ್ಲಿ ಕೊಡಿ. ಯಾಕೆ ಯಾರು ಇಲ್ವಾ ಮಿರ್ಲೆಲಿ? ಲೇಡೀಸ್ಗಳಿಲ್ವಾ? ಕೊಡಿ ಸರ್ ಅವ್ರಿಗೆ, ಕೆಲಸ ಮಾಡ್ತಾರೆ, ಹೆಣ್ಮಕ್ಳುಗಳು ಬದುಕ್ಲಿ. ನಾಟ್ನಳ್ಳಿ ಅವಳು ಕೊಡ್ಬೇಕನ್ನೋದೇನಿದೆ? ತೆಗ್ದಾಕಿ ಅವಳನ್ನ. ಮೊದಲು ಆಲ್ರೆಡಿ ಒಂದ್ಸಲಿ ಕಂಪ್ಲೇಂಟ್ ಆಗಿ ತೆಗ್ದಾಕಿದ್ರು, ವಾಪಸ್ ಬಂದಿದ್ದಾಳೆ ಮತ್ತೆ.
ಸರ್, ಇವಳು ದಿನಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೆಲಸ ಮಾಡೋಳು, ಡೈಲಿ ಒಂದೂವರೆ ಸಾವಿರ ಎರಡು ಸಾವಿರ ಪಿಗ್ನಿ ಹೆಂಗ್ ಕಟ್ತಾಳೆ?
ಅಲ್ಲ, ಫೋನ್ ಪೇ ಚೆಕ್ ಅಕೌಂಟ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್. ಇದೇನು ಎಫ್ ಐ ಆರ್ ಮಾಡಿದ್ರೆ ಏನಿಲ್ಲ.
ಹ್ಮ್
ಬೊಮ್ಮನಹಳ್ಳಿಯಲ್ಲಿ ಇದೇ ಮೂರು ದಿನ ನಾಲ್ಕು ದಿನ ಮುಂಚೆ ನಮ್ಮ ಕೆ ಆರ್ ಎಸ್ ಪಾರ್ಟಿ ಪೇಜಲ್ಲಿ ನೋಡಿ ಗಡತಗಳ ತಗೊಂಡೋಗಿ ತಿದ್ದುಪಡಿ ಮಾಡಿಕೊಂಡು ಆಗಿರೋದಕ್ಕೆ ಎಫ್ ಐ ಆರ್ ಆಗಿದೆ. ಕಾನೂನಲ್ಲಿ ಅವಕಾಶ ಇದೆ ಇದಕ್ಕೆಲ್ಲ.
ಎಫ್ I R ಆಯ್ತದೆ ಇವತ್ತು.
ಆಯ್ತೆ. ಪ್ರಾಬ್ಲಮ್ ಬಂದು ಈಗ ಅವ್ರ ಅಕೌಂಟು ಪೇ ಫೋನ್ ಪೇ ಮತ್ತೊಂದು ಮಾಡಿಕೊಂಡು ಸರ್ಕಾರಿ ನೌಕರಲ್ದವ್ರನ್ನ ಕಾಂಟ್ರಾಕ್ಟ್ ಬೇಸ್ ಅಲ್ದವ್ರನ್ನ ನೀವು ಆಫೀಸ್ ಕಚೇರಿ ಒಳಗಡೆ ಹೆಂಗ್ ಕೂರ್ಸ್ಕೊತಿದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೇರವಾಗಿ ಕೇಳ್ತಾ ಇದೀವಿ ನಾವು. ಒಬ್ಬ ಸರ್ಕಾರಿ ಅಧಿಕಾರಿ ಪಿ ಡಿ ಒಗೆ ಇಂಥ ಸಮಸ್ಯೆ ಅಂದ್ರೆ ಎಲ್ಲಾ ಇಲಾಖೆ ಗೊತ್ತಿರೋರು, ಇನ್ನು ಜ ಸಾರ್ವಜನಿಕರು ಬಂದಾಗ ಏನ್ ಸ್ಪಂದನೆ ಆಗ್ತಿದೆ ಸರ್?
ಜನಸಾಮಾನ್ಯರ ಗತಿ ಏನಾಗಬೇಕು? ಖಾತೆ ಐತೇನೋ ನಿಮ್ದದು?
ನಾ
ಯಾವ್ದು? ಹಾಂ ಆಯ್ತು,
ಸರ್ ನೋಡ್ತೀನಿ
ಆಯ್ತೆ
ಇವತ್ತು ಕೊಟ್ಟಿರೋದು.
ಸರ್, ಅದೇನು
ಇಲ್ಲ ನೋಡೋದಲ್ಲ, ನೀವು ನಾಳೆ ಇರಂಗಿಲ್ಲ ಸರ್.
ಅಲ್ಲ, ನಾನು ಹತ್ತೊಂದೈದು
ಏನು ಹೇಳಿ ನನ್ಗೆ ಗೊತ್ತಿಲ್ಲ
ನಾಳೆಯಿಂದಾನೆ ಒಂದ್ ವಾರ ಟೈಮ್ ಅಲ್ಲ ಸರ್.
ಲಕ್ಷ ಖರ್ಚು ಮಾಡ್ಕೊಂಡು ನಾನು ರಿಜಿಸ್ಟ್ರೇಷನ್ ಬಂದ್ರೆ ಐದು ನಿಮಿಷದಲ್ಲಿ ರಿಜಿಸ್ಟ್ರೇಷನ್ ನಿಲ್ಲಿಸ್ತಾಳೆ. ಪಿ ಡಿ ಒ ನನಗೆ ಹೆಂಗ್ ಮಾಡ್ತಾಳೆ ಅಂದ್ರೆ ಸಾರ್ವಜನಿಕರಿಗೆ
ಸರ್. ಸರ್
ಓಕೆ,
ಹೆಂಗ್ ಮಾಡ್ತಾಳೆ ಇವಳು?
ನಾನು ಅದನ್ನ ಸರ್ ಅದನ್ನ ವೆರಿಫಿಕೇಶನ್
ಆಫೀಸಲ್ಲಿ ಇದ್ದೀನಿ, ಒಂದು ಹತ್ತು ನಿಮಿಷ
ಇವಳೇನ್
ಮಾಡ್ತೀನಿ ಸರ್.
ಆಫೀಸಲ್ಲಿ ಇದ್ದೀನಿ.
ಇನ್ಫಾರ್ಮರ ಇಲ್ಲಿ?
ಇಲ್ಲ ಇಲ್ಲ, ಇದೊಂದು ಮಧ್ಯವರ್ತಿ ಇಲ್ಲ
ನಾನು ನೋಡ್ತೀನಿ ಅಂತ ಹೇಳಿದ್ನಲ್ಲ ಸರ್,
ಇನ್ಫಾರ್ಮರ?
ಸರ್.
ನಾನು ನೋಡ್ಬಿಟ್ಟು ಅದು ಏನಿದೆ ಸರಿಪಡಿಸ್ತೀನಿ ಬಿಡಿ
ಇಲ್ಲ ಕೂರಂಗಿಲ್ಲ, ದಯವಿಟ್ಟು ನಮ್ಮ ಇದೇನಿಲ್ವೇ
ಆಯ್ತು ಸರ್, ನಾನು ಇನ್ನೊಂದು ವಾರ ನೋಡ್ತೀನಿ ಸರ್, ವಾಚ್ ಮಾಡಿಸ್ತೀನಿ.
ಆಯ್ತು, ನಾನು ಸರಿಪಡಿಸ್ತೀನಿ ಬಿಡಿ, ನಾನು ಸರಿಪಡಿಸ್ತೀನಿ
ನೀವು ಅವಳನ್ನ ಕಚೇರಿಯಿಂದ ಸರಿಪಡಿಸೋದಿಲ್ಲ, ತೆಗೆದಾಕ್ಬೇಕು ಅವಳನ್ನ.
ಸರ್. ಕಚೇರಿ ಒಳಗಡೆ ಹೆಂಗ್ ಕೂರ್ಸ್ಕೊತಿದೀರಾ ಅಂತ ಪ್ರಶ್ನೆ ಇರೋದು ನಮ್ದು.
ಸರಿಪಡಿಸೋದೇನಿಲ್ಲ ಸರ್. ನೀವು ನೀವು ತಗೋಬೇಕು ಅಂತಿದ್ರೆ ನೀವು ಅದೇ ಇನ್ನೂರು ರೂಪಾಯಿ ಬೇಸಿಸ್ ಮೇಲೆ ಮಿರ್ಲೆ ಒಳಗಡೆ ಲೋಕಲ್ ಅವ್ರು ತಗೊಳ್ಳಿ, ನಾಟ್ನಳ್ಳಿ ಅವ್ರು ತಗೊಳ್ಳಿ
ಸರ್. ಅದೇ ಸರ್
ಹಲೋ,
ಅಂತೇನು ಹೇಳಿಲ್ಲ. ಅವಳೇ ಬೇಕು ಅಂತೇನು ಹೇಳಿಲ್ಲ ಇಲ್ಲಿ.
ಹಾ ಬಂದೆ ಬಂದೆ.
ಸರಿ ಸರಿ
ತಗೊಳ್ಳಿ ಲೋಕಲ್ ಅವ್ರನ್ನ.
ಸರ್, ಅಕ್ರಮ ಇದು ನಡೆದಿದೆ ಅಂತ ಆಲ್ರೆಡಿ ಒಂದು ಅವ್ರ ಮೇಲೆ ಆರೋಪ ಇರೋದ್ರಿಂದ ಅವ್ರನ್ನ ಕೈ ಬಿಟ್ಟು ಲೋಕ ಸ್ಥಳೀಯವಾಗಿರೋರ್ನ ನಿಮಗೆ ಕೆಲಸಕ್ಕೆ ಬೇಕು ಅಂದ್ರೆ ಮತ್ತೊಂದು ಅವಕಾಶ ಕೊಟ್ಬಿಟ್ಟು ಸ್ಥಳೀಯವಾಗಿರೋರ್ನ ತಗೊಳ್ಳಿ.
ಆಗಲ್ಲ ಅಂದ್ರೆ ರೈಟಿಂಗ್ ಅಲ್ಲಿ ಬರ್ಕೊಡಿ, ನಾನು ಎಲ್ಲಿ ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ತೀನಿ.
ದಯವಿಟ್ಟು ಅವ್ರನ್ನ ನೀವೇನ್ ಇಷ್ಟು ದಿನ ನಡೆದಿದ್ದೆ ಅವ್ರನ್ನ ಬಿಡುಗಡೆ ಮಾಡ್ಕೊಂಡು ಅವ್ರಿಗೇನೋ ನೀವು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಏನೆಲ್ಲ ಕೊಟ್ಕೊಂಡು ಇಟ್ಕೊಂಡಿದ್ರು ಅದು ಕಳ್ಸ್ಕೊಡಿ ಅವ್ರನ್ನ.
ಸರ್, ಫೀಸ್ ಕಲೆಕ್ಟ್ ಮಾಡೋದು ಬೇಕಿಲ್ಲ ಸರ್. ಅವಳು ಯಾವುದೇ ಅಪ್ಲಿಕೇಶನ್ ತಗೊಳ್ಳೋದಾಗ್ಲಿ ಫೀಸ್ ಕಲೆಕ್ಟ್
ಸರಿ ಆಯ್ತು, ನಾನು ನೋಡ್ತೀನಿ ಬಿಡಿ ಸರ್. ಹಾಂ,
ಅಲ್ಲ ಇಲ್ಲ ಅಲ್ಲ ಸರ್,
ಮಾಡೋದಾಗ್ಲಿ ಬೇಕಿಲ್ಲ, ಬೇಕಿಲ್ಲ.
ನಾನು ಹ್ಯಾಂಡಲ್ ಮಾಡ್ತೀನಿ, ಹೇಳಿ ನಮ್ಮ ಹತ್ರ.
ಅಲ್ಲ ಅಲ್ಲ ಲಂಚ ಭ್ರಷ್ಟಾಚಾರ ಅಂತ ಆರೋಪ ಬಂದ್ಮೇಲೆ ಇಷ್ಟು ನೇರವಾಗಿದ ಮೇಲೆ ಒಬ್ಬ
ನೀವು ಮಾಡ್ರಿ ನೋಡಿ, ನೀವು ಮೇಂಟೈನ್ ಮಾಡಿ,
ನೀವು
ಪಿ ಡಿ
ನೀವೇ ಮೇಂಟೈನ್
ಸರ್,
ಒ ಸರ್ಕಾರಿ
ಮಾಡಬೇಕು,
ನೀವು ಹೇಳಿ ಸರ್,
ಅಧಿಕಾರಿ ಹೇಳ್ಬೇಕಾದ್ರೆ ನಿಮ್ಗೆ
ಮೇಂಟೈನ್ ಮಾಡಿ. ಹಾಂ, ನಾನು ಮಾಡ್ತೀನಿ ಬಿಡಿ ಸರ್, ನಮ್ಮ ಸ್ಟಾಫ್ಗೆ ಹೇಳ್ತೀನಿ.
ಆಫೀಸ್ ಕೆಲಸ ಬೇಕೋ ಮಾಡಿಸ್ಕೊಳ್ಳಿ. ಒಬ್ ನೀವು ರೈತರನ್ನೇ ಆಗ್ಲಿ ಈ ತರ ಬೇರೆ ಯಾರನ್ನೇ ಆಗ್ಲಿ ನೀವು ಅವಳ ಹತ್ರ ಕಳ್ಸಂಗಿಲ್ಲ.
ಆಯ್ತು, ನಾನು ಮಾಡ್ತೀನಿ ಬಿಡಿ, ನಮ್ಮ ಸ್ಟಾಫ್ಗೆ ಹೇಳ್ಬಿಟ್ಟು ಮಾಡಿಸ್ತೀನಿ ನಾನು.
ಸರ್ ಅವ್ರನ್ನ ಅವರಿಂದ ನಿಮ್ಗೆ ಅವರೇ ಬೇಕು ಅಂತ ಏನು ಸರ್ ಹಠ ನನ್ಗೆ ಅರ್ಥ ಆಗ್ತಾ ಇಲ್ಲ
ದಿನ ಎಷ್ಟು ದಿನ ಏನು ನಡೀತು ಗೊತ್ತಿಲ್ಲ, ನಾನು ಇಲ್ಲಿ ಬಂದಿದ್ದೀನಲ್ವಾ, ನಾನು ಅದನ್ನು ಸರ್ ಅದು ನೋಡ್ಬಿಟ್ಟು ಸರಿ ಮಾಡ್ತೀನಿ ಸರ್.
ಅಲ್ಲ, ನಾನು ಇವತ್ತು ಬಂದಿದ್ರೆ ನನಗೆ ಗೊತ್ತು. ನಾನು ಕೂಡ ಇವತ್ತನೇ ನಾನು ನೋಡ್ತಾ ಇರೋದು ನಿಮ್ಮನ್ನ. ನಾನು ಇಲ್ಲಿ ವೆಂಡರ್ ಕೆಲಸನೇ ಮಾಡ್ತಾ ಇರೋದು.
ಹಾಂ
ನಾನು ಇವತ್ತೇ ನಾನು ನಿಮ್ಮನ್ನ ನೋಡ್ತಾ ಇರೋದು.
ಸರ್? ಇದು ಒಂದೇ ಕಮಿಟ್ಮೆಂಟು, ಅವ್ರನ್ನ ಚೇಂಜ್ ಮಾಡ್ತೀರೋ ಮಾಡಲ್ಲ ಅಷ್ಟು ಹೇಳಿ ಸರ್, ಸಿಂಪಲ್. ಇನ್ನೂ ಬೇಡ, ನಾವು ಮುಂದಕ್ಕೆ ಏನು ಬೇಕು ನಾನು ಆಕ್ಷನ್ ತೊಗೊಂಡು ನಾವು ಲೆಟ್ರಲ್ಲಿ ಏನಾರು ಕೊಡ್ಬೋದು ನಾನು ಕೊಡ್ತೀನಿ ತೊಗೊಂಡೋಗಿ.
ಯಾರು ಕೊಡ್ಬೇಕು ಕೊಡ್ತೀವಿ ನಾವು.
ಅವ್ರನ್ನ ಕೈ ಬಿಟ್ಟು ಹೊಸಬ್ರನ್ನ ತಗೊಳಕ್ಕೆ ಏನು ಸಮಸ್ಯೆ ಇದೆ ದಯವಿಟ್ಟು ಹೇಳಿ. ಅವ್ರ ಮೇಲೆ ಲಂಚ ಭ್ರಷ್ಟಾಚಾರ ಆರೋಪ ಇದ್ದ ಮೇಲೆ ಅವರೇ ಬೇಕು ಅಂತ ಯಾಕಿದ್ದೀರಾ?
ಸರಿ ಸರ್, ಆಯ್ತು, ನಾನು ಕ್ರಮ ವಹಿಸ್ತೀನಿ ಸರ್.
ಅಲ್ಲ ನೀವು ಚೇಂಜ್ ಮಾಡ್ತೀರಾ ಮಾಡಲ್ಲ ಅದನ್ನ ಹೇಳಿ ಸರ್.
ನಾನು ಸಡನ್ ಆಗಿ ಇವತ್ತು ಬಂದು ಹೇಳಿದೆ, ನಮ್ಗೆ ಏನು ನಡೀತದೆ ಗೊತ್ತಿಲ್ಲ.
ಕ್ರಮ ವಹಿಸೋದು ಅಂದ್ರೆ ಏನು ಸರ್ ಅದು? ನೀವು ಅರ್ಥ ಮಾಡ್ಕೋತಿಲ್ಲ ನೀವು.
ಅದು ನಿಮ್
ಅದು ಲಾಭ
ಏನು ಲಾಭ ಐತೆ ಸರ್?
ಕೈಲಿ ಏನಲ್ಲ ಸರ್, ನಿಮ್ಮ
ಐತೆ ಸರ್?
ಏನೂ ಇಲ್ಲ,
ಗೌರ್ಮೆಂಟ್ ಅಧಿಕಾರಿನೇ
ಬಿಡಿ ಮತ್ತೆ
ಅದೇ ಅದೇ
ಅದೇ ಹೇಳ್ತಾ ಇರೋದು,
ಅಲ್ವಲ್ಲ ಸರ್? ಏನ್
ಈಗ
ತೆಗ್ದಾಕಿ
ನಮಗೇನು ಲಾಭ ಇದೆ,
ಕಾನೂನು
ಅಂತ ಇದೀವಿ.
ಗೌರ್ಮೆಂಟ್ ಅಧಿಕಾರಿನಾ?
ಪ್ರಕಾರ ಈ- ಸರ್, ಕಾನೂನು ಹೆಜ್ಜೆಜ್ಜೆಗೂ
ಅವರೇ ಬೇಕು ಅಂತ ಏನಕ್ಕೆ ಹಠ ಮಾಡ್ತಾ ಇದೀರ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು.
ಏನಪ್ಪ, ಏನ್ ಹಠ ಮಾಡ್ತಾ
ಕಾನೂನು
ಕರೆಕ್ಟ್ ಇದೆ.
ಇದ್ರ?
ಹುಡಿಕೊಂಡು ಹೋದ್ರೆ ಒಂದ್ ಮಾರು ಹೋಗಕ್ ಹಾಕಿಲ್ಲ.
ಏನ್ ಗೌರ್ಮೆಂಟ್ ಅಧಿಕಾರಿನ ಅವರು?
ಹೌದು ಹೌದು,
ಶಿವಮೂರ್ತಿ, ಹೆಜ್ಜೆಜ್ಜೆ ಹುಡಿಕೊಂಡ್ರೆ ಒಂದ್ ಮಾರು ಹೋಗಕ್ ಹಾಕಿಲ್ಲ. ಈಗ ಅದು ಅತಿ ಆಗದೆ ಅದಕ್ಕೆ ನೀವ್ಯಾಕೆ ತಲೆ
ಅದೇ ಆಗುತ್ತೆ
ಬಂದಿದೆ
ಕೊಡ್ತೀರಾ?
ಹಾ, ಅದೇಳಿ ಅದೇಳಿ
ಅಷ್ಟೇ, ಅಷ್ಟನ್ನೇ ನಾವು ಕೇಳ್ತಿರೋದು
ಅತಿ ಆಗಿ ಅದು
ಅಣ್ಣ.
ಅತಿ ಆಗಿದೆ ಅದು.
ಬಿಡಿ ಸರ್, ಯಾಕೆ?
ನನ್ನ ಕೈಲಿ ಅದ್ ಯಾರಿಗೇಳಿ ಹೇಳ್ಕೋಗು, ಏನ್ ಮಾಡಿ ಮಾಡ್ಕೋಗು ಅಂತ
ಸರ್. ಒಬ್ಬ
ಏ ನಾನು ನನಗೆ ಹೇಳೋದು ಸರ್, ತಾಕತ್ತಿದ್ರೆ ತಗ್ಸ ನೀನು ಅಂತ.
ಮೂರ್ ಸತಿ ಹೇಳೋದು.
ಹಾ ನೋಡಿ, ಒಬ್ಬ P D O P D O P D O ಅವ್ರಿಗೆ ಇಂಥ ಮಾತು ಅಂದ್ರೆ ಸಾರ್ವಜನಿಕ ಇಲ್ಲ ಸರ್.
ಅವಳ ಗಂಡ ಹೇಳ್ತಾನೆ, ತಾಕತ್ತಿದ್ರೆ ತಗ್ಸು ನನ್ನ, ಅದ್ ಯಾವ ಮಿಲ್ಲೆ ಒಳಗ್ ಮುಟ್ಟವನು ಅಂತ ಅಂದ್ರೆ ನನಗೆ ಹೆಂಗ ಆಡ್ಬೇಡ ಪಿ ಡಿ ಒ ನಾನೊಬ್ಬ.
ನಾವು ಬೇಕಾದ್ರೆ ನಾಳೆ ಇಲ್ಲೇ ಬಂದು ಕೂತ್ಕೋತೀವಿ, ಇಲ್ಲೇ ಏನು
ಏ
ಬೇಕಾದ್ರೆ ಹೋರಾಟ ಮಾಡಿ ಅಂದ್ರೆ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡಿ ಅಂದ್ರೆ ಮಾಡ್ತೀವಿ.
ತೊಂದರೆ ಇಲ್ಲ ನಮಗೆ, ನಾವು ಬೆಳಗ್ಗೆ ಇಲ್ಲೇ ಇರ್ತೀವಿ ಸರ್. ನಾವು ನಿಮ್ಮ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಕೊಡಿ, ಲೈವ್ ಅಲ್ಲಿ ಇದೀವಿ, ಕರ್ನಾಟಕ ಜನ ನೋಡ್ತಿದ್ದಾರೆ.
ಅಷ್ಟ್ ಹೇಳ್ತಾಳೆ ಅಂದ್ರೆ ಎಷ್ಟಿರ್ಬೇಕು ಅವಳಿಗೆ?
ಅವ್ರನ್ನ ನಾಳೆಯಿಂದ ಇವತ್ತಿಂದಾನೆ ಕೆಲಸದಿಂದ ನೀವು ಮುಕ್ತಿ ಕೊಡ್ತೀರಾ ಇಲ್ಲ ನಾಳೆ ಸೇರಿಸ್ತೀರಾ ಅದ್ನ ಹೇಳಿ
ನಾನು ನಾಳೆ ಸರ್, ನಾನು ಸಾರ್ವಜನಿಕರನ್ನ ಸೈನ್ ಹಾಕ್ಸಿ ನಾನು ಅರ್ಜಿ
ಸರಿ ಆಯ್ತು ಬಿಡಿ, ತೆಗ್ಸಾಕ್ತೀನಿ ಬಿಡಿ.
ಅಷ್ಟ್
ತೆಗ್ಸಾಕಿ ಬೇಕು ಅಂದ್ರೆ ನೀವು ಲೋಕಲ್ ಅಲ್ಲಿ ತಗೊಳ್ಳಿ,
ಕಂಪ್ಲೇಂಟ್ ಬರ್ದು ನಾನು ಕೊಡ್ತೀನಿ. ನಾನು
ಆಯ್ತು
ಲೋಕಲ್ ಅಲ್ಲಿ ಯಾರು ಬೇಕು ಹೇಳ್ತಾರೆ, ಪ್ರಾಮಾಣಿಕವಾಗಿರೋರು ತಗೊಳ್ಳಿ.
ಸರ್
ಪಾಪ ಇನ್ನೂರು ರೂಪಾಯಿಗೆ ಆರ್ ಸಾವಿರ ರೂಪಾಯಿಗೆ ಇಲ್ಲಿ
ತಗೊಳ್ಳಿ, ಭಂಗ ಮಾಡಿ.
ಆಯ್ತು ಆಯ್ತು ಬಿಡಿ, ಆಯ್ತು
ಕೆಲಸ ಮಾಡೋರು ಇದ್ದಾರೆ, ಬಿಡುಗಡೆಗೊಳಿಸಿ ಅವಳನ್ನ ಅಷ್ಟೇ.
ನಿಮ್ಮಲ್ಲೇ ಯಾರೋ ಸರ್ ಆಯ್ತೆ ಸರ್, ಇದ್ರ ಮೇಲೆ ಏನಾದ್ರು ಏನಿಲ್ಲ ಸರ್, ಒಪ್ಕೊಂಡಿದ್ದೀರಾ?
ಆಯ್ತು
ದಯವಿಟ್ಟು ಇದ್ರ ಮೇಲೆ ತಿರ್ಗಾ ನೀವು ಚೇಂಜಸ್ ಮಾಡಕ್ ಹೋಗ್ಬಿಡಿ. ಆರೋಪ ಬಂದಿರೋದಕ್ಕೆ ಬಂದಿರೋದು, ಅರ್ಥ ಮಾಡ್ಕೊಳ್ಳಿ. ಅವ್ರ ಫೋನ್ ಪೇ ಅಕೌಂಟ್ ಇಲ್ಲ ಹೇಳಿ, ಅದು ಆರೋಪ ಸಾಬೀತು ಮಾಡ್ಕೊಂಡು ಎಫ್ ಐ ಆರ್ ಹಾಕ್ಬಿಟ್ಟು ಅವ್ರ ಏನು ಸ್ಟೇಟ್ಮೆಂಟ್ ಏನಿದೆ ಅಕೌಂಟ್ ಸ್ಟೇಟ್ಮೆಂಟ್ ತೆಗೆದ್ರೆ ಫೋನ್ ಪೇ ಗೂಗಲ್ ಪೇ ಒಬ್ಬ ಇನ್ನೂರು ರೂಪಾಯಿ ಬರಂತ ನೀವು ಇಟ್ಕೊಂಡ್ರಂತವ್ರು, ಸರ್ಕಾರದಲ್ಲಿ ಎಲ್ಲೂ ಅದರಲ್ಲಿ ನಿಯಮಗಳಲ್ಲಿ ಇಲ್ಲದೆ ಇರೋಂಥ ವ್ಯಕ್ತಿಯವರು, ಅವ್ರ ಅಕೌಂಟ್ ತೆಗೆದ್ರು ನೀವೇ ಸಾಬೀತಾಗುತ್ತೆ. ನಾವು ಅಲ್ಲಿವರೆಗೂ ಹೋಗೋದು ಬೇಡ. ನೀವು ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲದ್ರಿಂದ, ಸಂಬಂಧಪಟ್ಟವ್ರು ನೀವಾಗಿರೋದ್ರಿಂದ ನಿಮಗೆ ನಾವು ಮನವಿ ಕೊಡ್ತಿರೋದು, ನಾಳೆಯಿಂದ ಇವತ್ತಿಂದ ತಕ್ಷಣದಿಂದ ಅವ್ರನ್ನ ಸರ್ಕಾರಿ ಕಡತಗಳು ಟಚ್ ಮಾಡೋದು, ತಿದ್ದುಪಡಿ ಮಾಡೋದು ಯಾವುದೇ ಇದ್ದೇ ಅಲ್ಲದೆ ಅವ್ರನ್ನ ದಯವಿಟ್ಟು ಮುಕ್ತಿ ಮಾಡಿ.
ಆಯ್ತು ಮಾಡ್ತೀನಿ,
ದಯವಿಟ್ಟು ನಾಳೆ ಇರಬಾರ್ದು ಸರ್. ಇಲ್ಲ ಬೇಕು ಅಂತ ನಾವು ಮುಂದಕ್ಕೆ ಕರಾವ ಏನಿದೆ ನಾವು ಖಂಡಿತ ತಗೋತೀವಿ ನಾವು,
ಇ
ಆಯ್ತು ಆಯ್ತು.
ಆಯ್ತಾ
ಸಿ ಬರೆಯೋದಿದ್ರೆ ಸರ್ ಆಚೆಲ್ ಕೂತ್ಕೊಂಡು ಬರೀಲಿ, ಕಾಂಪೌಂಡ್ ಆಚೆಲ್ ಬರೀಲಿ.
ಸರ್? ಅವರು ಆಫೀಸ್ಗೆ ದಯವಿಟ್ಟು ಅವ್ರಿಗೂ ಇದಕ್ಕೂ ನಿಮ್ಮ ನೋಂದಣಿ ಕಾರ್ಯಕ್ಕೂ ಸಂಬಂಧ ಇಲ್ಲ, ಯಾರೋ
ಬೇಡ, ಲೋಕಲ್ ಅಲ್ಲಿ ತಗೊಳ್ಳಿ ಬಿಡಿ.
ಅಲ್ಲ ಸರ್, ಅವ್ರು ಇ ಸಿ
ಅದೇ
ತಗೊಳ್ತಾರೆ ಬೇಡ ಸರ್.
ಆ ಕಾಂಪೌಂಡ್ ಕೂತ್ಕೊಂಡು ಆಚೆಲ್
ಹೊಸಬ್ರು ಬರೋ ಲೋಕಲ್ ತಗೊಳ್ಳಿ,
ಮಿರ್ಲೆಲ್ಲ ತಗೊಳ್ಳಿ, ಮಿರ್ಲೆ
ಬರೀಲಿ.
ಹೊರಗಡೆ ಹೊರಗಡೆ ಬರ್ಸಿ, ಲೋಕಲ್ ಅಲ್ಲಿ ತಗೊಳ್ಳಿ.
ಯಾರು ಯಾರು ಆಗಲ್ಲ, ಮಿರ್ಲೆಲ್ಲ ತಗೊಳ್ಳಿ.
ಈಗ ಇವ್ರಿಗೆ ಲೋಕಲ್ ತಗೊಳಕ್ಕೂ ಇವ್ರಿಗೆ
ಇವಾಗ ಪಬ್ಲಿಕ್ ಕುತ್ಕೊಂಡು ಹೊರಗಡೆನೂ
ಪರ್ಮಿಷನ್ ಯಾರಿಗೂ ಪರ್ಮಿಷನ್ ಇಲ್ಲ ಸರ್ ನಮ್ಗೆ ತಗೊಳ್ಳೋದಕ್ಕೆ.
ಯಾವುದೇ ಪವರ್ ಇಲ್ಲ, ಸರಿನಾ? ಪರ್ಮಿಷನ್ ಈಗ ಇವ್ರು ತಗೊಂಡ್ರೆ ಇನ್ನೊಬ್ರು ನಾನ್ ನಮ್ ಕಡೆ ತಗೊಳ್ಳಿ ಅಂತಾರೆ,
ಹೌದು, ಇಲ್ಲ ಅಂತಾರೆ. ಹಾಂ,
ಬೇಡ.
ಅದು ತಪ್ಪು.
ಹೌದು.
ಈಗ ತಗೊಂಡಿರೋದು ಇದುವರೆಗೆ ಅದು ಏನು ಇಲ್ಲ, ಏನೋ ಕೆಲಸ ನಡ್ಕೊಂಡು ಹೋಗ್ಲಿ ಅನ್ನೋದು ಒಂದು ಉದ್ದೇಶಕ್ಕೆ ಇತ್ತು, ನಡೀತಾ ಇತ್ತು.
ಹಾ, ಉದ್ದೇಶಕ್ಕೆ ತಗೊಂಡಿದ್ರು
ಅಷ್ಟ್ ಬಿಟ್ರೆ ಬೇರೆ ಪಾಪ ಅವ್ರು ಇವತ್ತು ಬಂದವ್ರೆ, ಅವ್ರಿಗೆ
ಈ
ಸರ್, ನಾವು
ವಿಚಾರನೆ ಗೊತ್ತಿಲ್ಲ.
ಗೊತ್ತಿಲ್ಲ, ನಮ್ಗೆ ಏನೂ ಗೊತ್ತಿಲ್ಲ ಸರ್.
ಅವ್ರಿಗೆ ನಾವು ಕೇಳಿ ತುಂಬ ಮನವಿ ಕೊಡ್ತಿರೋದು,
ಅಲ್ಲ ಸರ್, ಇಲ್ಲಿ ತುಂಬಾ ಲೋಕಲ್ ಸ್ಟಾಫ್ ಇದ್ದಾರೆ, ಅವ್ರ ಕೈಲಿ
ನೀ- ನೋಡಿ,
ಭ್ರಷ್ಟಾಚಾರ ಆಲ್ರೆಡಿ ಸಾಬೀತಾಗಿದೆ.
ಯಾರು ಮಾಡ್ತಾರೆ?
ನೀವ್ ಹೇಳ್ತಾ ಇರೋದು ನೂರಕ್ಕೆ ನೂರು ಸತ್ಯ,
ಏನೇನು ಮಾಡಬೇಕು? ಹ್ಞೂ,
ಆಯ್ತು, ನಾಳೆ ರಿಲೀಸ್ ಮಾಡಿ ಸರ್.
ಅದ್ರಲ್ಲಿ ಯಾವುದೇ ತುಡುಕಿಲ್ಲ.
ನಾನು ಅದೇನು ಮಾಡಬೇಕು ನಾನು ಮಾಡ್ತೀನಿ.
ವೆಂಡರ್ಗಳು ಅನುಭವಿಸಿದ್ದಾರೆ.
ಸರ್, ದಯವಿಟ್ಟು ಈ ಕ್ಷಣದಿಂದ ಅವ್ರು ಮುಕ್ತಿ ಕೊಟ್ಟಿದ್ದೀರ ಅಂತ ಭಾವಿಸಿ ಇರ್ತೀವಿ.
ಆಯ್ತು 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 ಆಯ್ತು,
ನಾಳೆ ಅವ್ರು ಮತ್ತೆ ಇನ್ನೊಂದೇನಾದ್ರು ಕೆನ ಸರ್ ಸರ್ಕಾರಿ ದಾಖಲಾತಿಗಳು ತಿದ್ದುಪಡಿ ಆಫೀಸ್ ಬಂದಿರೋದು, ಮತ್ತೆ ಇದನ್ನೇ ಬೇರೆ ತರ ಇನ್ನು ಆಲ್ಟರ್ನೇಟಿವ್ ಮನೇಲಿ ಕೂತ್ಕೊಂಡು ಡೀಲಿಂಗ್ ಮಾಡ್ಕೊಳ್ಳೋದು.
ಹೇಳ್ಬಿಡಿ ಸರ್, ನಾಳೆ ಇಲ್ಲಿ ಬರೋದ್ ಬೇಡ ಅಂತ ಹೇಳಿ ಅವ್ರಿಗೆ. ಆಫೀಸಲ್ಲಿ ಕೂರ್ಕುಡ್ದು ಅವ್ರು ಬರ್ಕೊಡ್ದು.
ಸರ್, ನೀವು ಮೇಲಧಿಕಾರಿ ಹತ್ರ ಮಾತಾಡ್ಬಿಟ್ಟು ಒಂದು ಸಿ ಸಿ ಕ್ಯಾಮ್ರಾ ಫಿಟ್ ಮಾಡ್ತೀವಿ, ಯಾರು ಏನ್
ನಾನು ಮಾಡ್ತೀನಿ ಸರ್, ನೋಡ್ತೀನಿ. ಹೌದಾ, ಮಾಡ್ತೀನಿ ಮಾಡ್ತೀನಿ.
ಸರ್, ಅದ್ ಯಾರ ಕೈಲಿ ಇಂಪ್ಲುಯೆನ್ಸ್ ಮಾಡ್ಸಿದ್ರು ಹೇಳಿ, ಅವಳಕ್ಕಿಂತ ಚೆನ್ನಾಗಿರೋ ಇಂಪ್ಲುಯೆನ್ಸ್ ನಾವು ಮಡಗಿದ್ವಿ.
ತಗೊಂಡಿರ್ತಾರೆ ಏನು ಅಂತ ಗೊತ್ತಾಯ್ತದೆ.
ಸರ್ ನಾವು ಬಂದ್ ಇಲ್ಲ ಇಲ್ಲ ಒಳ್ಳೆ ರೀತಿಲಿ ಹೋಗೋಣ ಸರ್, ಅದನ್ನ ನಾವು ರಬ್
ಆಯ್ತು ಬಿಡಿ ಸರ್.
ಸರ್ ಬಿಡಿ, ಆಯ್ತು, ಈಗ ಹೇಳಿದ್ರೆಲ್ಲ ನಾವು ತೆಗಿಸ್ತೀವಿ ಬಿಡಿ, ತೆಗಿಸ್ತೀವಿ.
ಮಾಡ್ಕೊಳ್ಳೋದು ಬೇಡ ಅಷ್ಟೇ ಸರ್, ಅಷ್ಟೇ ಮಾತು. ಒಳ್ಳೇದಾಗ್ಲಿ.
ಅವ್ರು ಈಗ ಹೊಸೂರು ಬಂದಿರೋ ಹೊಸ ಸಾಹೇಬ್ರು.
ದಯವಿಟ್ಟು ನಾವು ಮನವಿನೇ ಮಾಡ್ತಿರೋ ಸರ್, ಅದಕ್ಕೋಸ್ಕರ. ಅವ್ರ ಪಾಪ ಅವ್ರಿಗೆ ಗೊತ್ತಿಲ್ಲ, ವಿಚಾರಗಳು ಗೊತ್ತಿರಲ್ವಲ್ಲ.
ತಮ್ಮ ಹೆಸರು?
ನಾಗರಾಜ್ ಅಂದ್ಬಿಟ್ಟು, ಶ್ರೀವಾರಿ ನಾಗರಾಜ್ ಅಂದ್ಬಿಟ್ಟು K R S party Mysuru ಜಿಲ್ಲಾ ಕಾರ್ಯದರ್ಶಿ ನಾನು. ಆಯ್ತೆ, ನಾವು ಇದು ಸಂಘಟನೆ ಉದ್ಘಾಟನೆ ಆಯ್ತು. ಇನ್ನೊಂದು ಪಿ ಡಬ್ಲ್ಯೂ ಅವ್ರದ್ದು, ಪಿ ಡಿ ಅವ್ರದ್ದು ಅಷ್ಟೇ ಸರ್. ಸರ್ಕಾರಿದು ನಾವು ಸರ್ಕಾರಿ ಅಧಿಕಾರಿಗಳು, ಸಾರ್ವಜನಿಕರು, ನಾವು ಒಂದು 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 ಎರಡು ಹ್ಯಾಂಡ್ ಆಗಿರ್ಬೇಕು ನಾವು. ಅಲ್ಲಿ ರೋಡ್ ರೋಡ್ ಮಾಡಿಸ್ಬೇಕಾಯ್ತು, ಅಲ್ಲಿ ಅಕ್ರಮ ರಸ್ತೆ ಒತ್ತುವರಿ ಆಗಿತ್ತು, ಅಲ್ಲಿ ನಾವು ಮಾಡಿಸಿ ಅವ್ರು ಕೋಪ್ರೇಷನ್ ಮಾಡಿದ್ರು, ಸಾರ್ವಜನಿಕರು ಬಂದರು. ಅಲ್ಲಿ ಬೆಳಗ್ಗೆ ನಾವು ಹನ್ನೆರಡು ಗಂಟೆಗೆ ಬಂದವರು ಊಟ ಮಾಡಿಲ್ಲ ಇನ್ನೂ, ನಾಲ್ಕು ನಾಲ್ಕೂವರೆ ಆಗ್ತಿದೆ ಸರ್. ಯಾರಿಗೋಸ್ಕರ ಮಾಡ್ತಾ ಇದೀವಿ ಹೇಳಿ? ಒಂದು ದಾರಿ ಸರಿ ಹೋಗ್ಬೇಕು, ಒಂದು ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ಕರೆಕ್ಟಾಗಿರೋ ಅಧಿಕಾರಿಗಳು ಬಂದ್ಬಿಟ್ಟು ನಿಮಗೂ ನಾವು ಒಂದು ಗೌರವ ಕೊಡಂಗಿರ್ಬೇಕು ಸರ್. ದಯವಿಟ್ಟು ತೆಗೆದಾಕಿ ಅಂತವ್ರನ್ನ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ ಕೆ ಆರ್ ಎಸ್ ಪಾರ್ಟಿಯಿಂದ. ಸರ್, ಅವ್ರು ನಾಳೆ ಒಳಗಡೆ ಇದ್ದಾರೆ ಅಂತಂದ್ರೆ ದಯವಿಟ್ಟು ಬಂದು ನಾವು ಸತ್ಯಾಗ್ರಹ ಮಾಡ್ತೀವಿ. ತಪ್ಪು ತಿಳ್ಕೊಬಾರ್ದು. ಆಮೇಲೆ ಇವತ್ತು ಒಂದೊಳ್ಳೆ ಭಾವನೆಯಲ್ಲಿ ಇರ್ತೀವಿ, ನೀವು ತೆಗೆದಾಕ್ತೀರಾ ಅನ್ಬಿಟ್ಟು ನೀವು ಮತ್ತೆ ಒಳಗಡೆ ಸೇರ್ತಾರೆ ಸರ್, ನಾವು ಬಂದು ಡೈರೆಕ್ಟ್ ಸತ್ಯಾಗ್ರಹ ಕೂತ್ಕೋತೀವಿ ಸರ್. ಅದು ನಿಮಗೂ ಅವಮಾನ ಆಗಬಾರ್ದು, ನಮಗೂ ಅವಮಾನ ಆಗಬಾರ್ದು, ಬೇಜಾರು ಮಾಡ್ಕೋಬೇಡಿ ಆಯ್ತಾ? ಧನ್ಯವಾದ ಸರ್, ಒಳ್ಳೇದಾಗಲಿ, thank you. ನಡೀಲಿ ಸರ್. ಹಾಗೆ ಮೇಡಮ್, ತಾವು ಒಂದು ಸ್ವಲ್ಪ ಎಲ್ಲ I D card use ಮಾಡಿ ಮೇಡಮ್, ಗೊತ್ತಾಗಲ್ಲ ಸಾರ್ವಜನಿಕರ ನೋಡಿ ಇಷ್ಟು ಜನ ಇದ್ದೀರಲ್ವಾ ನೀವು, ಈ ಅಷ್ಟೊತ್ತು ರಿಕ್ವೆಸ್ಟ್ ಮಾಡ್ತಿದ್ದು I D card ಹಾಕ್ದಾಗಲೇ ಗೊತ್ತಾಗತ್ತೆ ನಮಗೆ ಸಾರ್ವಜನಿಕರು ಯಾರು, ಅಧಿಕಾರಿ ವರ್ಗಗಳು ಯಾರು ಅಂದ್ಬಿಟ್ಟು. ಇದು ಸರ್ಕಾರದಿಂದ ಇರೋಂಥ ಆದೇಶ, ನಾವೇ ನಾನು ನಿಮಗೆ ಫೋರ್ಸ್ ಮಾಡ್ತಿರೋದೇನಲ್ಲ ಯಾವುದೂ ನಿಮಗೆ. ಇದು ಹಾಕೊಂಡಾಗ್ಲೇ ಗೊತ್ತಾಗೋದು ಅಲ್ವೇ? ಸರ್ಕಾರ ಕೊಟ್ಟಿರೋದು ಅದಕ್ಕೆ ಅಲ್ವಾ ಸರ್, ಅಲ್ವಾ ಮೇಡಮ್? ಹಾಂ, ಒಳ್ಳೇದಾಗ್ಲಿ. ಬದಲಾಗಿ ಏನಿಲ್ಲ, ತೊಂದರೆ ಇಲ್ಲ, ಯೂಸ್ ಮಾಡೋದು ಪ್ರಾಕ್ಟೀಸ್ ಮಾಡಿ. ಏನು ವಾರಕ್ಕೊಂದ್ಸರಿ ನಾವು ಬರ್ತಾ ಇರ್ತೀವಿ, ಒಂದು ಒಳ್ಳೆ ವಿಶ್ವಾಸ ಇಟ್ಕೊಳ್ಳೋಣ, ದೂರ ಏನಿಲ್ಲ, ತಪ್ಪೇನಿಲ್ಲ ನಿಮ್ಮೆಲ್ಲ. ಆಯ್ತಾ, ಒಳ್ಳೇದಾಗಲಿ ಸರ್, thank you. Basavaraj.
ನೋಡಿ ಹೊರಟವ್ರ.
ಸರ್.
ತಗೊಳ್ಳಿ ಸಚಿನ್.
ಬನ್ನಿ ಸರ್, ನಿಂತ್ಕೊಳ್ಳಿ.
ಇಲ್ಲ ನೀವು
ಬನ್ನಿ ಸರ್, ಇಲ್ಲೇ ಬನ್ನಿ. ಕಟ್ ಮಾಡಿ. ನೋಡಿ, ನಮಸ್ಕಾರ. ಇವರು ನಮ್ಮ Pradeep sir, P D ಅವರು ಸಂದೀಪ್ ಸರ್.
ಹಾ ಕಿರಣ್ ಹೇಳಿ.
ಈಗೇನು ನಾವು ಬಂದಿದ್ದೋ ಬಹುಶಃ ಇದು ನೋಂದಣಿ ಅಧಿಕಾರಿಯಲ್ಲಿ ಒಬ್ಬರು ಸರ್ಕಾರಿ ಅಧಿಕಾರಿನೇ ಅಲ್ಲ ಅವರು.
ಯಾವ್ದು ನಿನ್ನೆ ಆಗಿದ್ದು? ಭಾಗ್ಯಮ್ಮ ಎಲ್ಲಿದ್ದೀರಿ?
ಇದು ಬಂದು ಆ ಬಹುಶಃ ಈ ಮೂಲೆಗೆ ಜಂಕ್ಷನ್ಗಳಿಗೆ ಕುಗ್ರಾಮಗಳಿಗೆ ಯಾರು ಸರ್ಕಾರಿ ಅಧಿಕಾರಿಗಳು ಮತ್ತು ಇನ್ನೊಂದು ಯಾರು ಬಂದು ಕೇಳೋಣ ಅನ್ನೋ ಇದ್ದಲ್ಲಿ ಲಂಚಾವತಾರ ಭ್ರಷ್ಟಾಚಾರ ನಡೀತಾ ಇದೆ ಇವತ್ತು.
ಬನ್ನಿ ಸಬ್ ರಿಜಿಸ್ಟರ್ ಆಫೀಸ್
ಬಟ್ ಇವತ್ತು ಕೆ ಆರ್ ಎಸ್ ಪಕ್ಷದಿಂದ ವತಿಯಿಂದ ನಾವು ಒಂದು ಗ್ರಾಮದ ಯಾವುದೋ ಒಂದು ಅಕ್ರಮ ಏನು ರಸ್ತೆ ಒತ್ತುವರಿ ಇತ್ತು, ಅದ್ರ ವಿಚಾರವಾಗಿ ನಾವು ಬಂದಿದ್ವಿ. ಇದು ಬಂದಾಗ ಸಾರ್ವಜನಿಕರಿಂದ ಖುದ್ದು ನಮ್ಮ ಪಿ ಡಿ ಒ ಸಾಹೇಬ್ರೆ ಇಂಥ ವ್ಯವಸ್ಥೆ ಇದೆ ಸರ್, ದಯವಿಟ್ಟು ಒಂದು ಗಮನ ಹರಿಸೋಣ ಬನ್ನಿ, ಎಲ್ಲ ಒಗ್ಗಟ್ಟಾಗಬೇಕು ಅಂತ ಬಂದಿದ್ವಿ.
ಬಾವಾ, ಹಲೋ ಬಾವಾ, ಡಿ ಆರ್ ಬಂದ್ಬಿಟ್ಟಿದ್ರು
ಓ ಅವರೇ ಹೇಳ್ತಾರೆ ಈ ವಿಷಯ ಏನಿದೆ ಅಂದ್ಬಿಟ್ಟು ದಯವಿಟ್ಟು ನೀವು ಒಂದೆರಡು ಮಾತು ಕ್ಲಿಯರ್ ಆಗಿ ಹೇಳ್ಬಿಡಿ ಸರ್.
ಈಗ ನಾನು ಮೊನ್ನೆ ನಾನು ನಮ್ಮ ತಂದೆಯಿಂದ ನಮ್ಮ ಆಸ್ತಿನ ದಾನಪತ್ರ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೆ. ನಮ್ಮ ತಂದೆ ಕಡೆಯವ್ರದ್ದು ಪ ಸಂಬಂಧಿಕರದು ತಕರಾರಿತ್ತು. ಅವ್ರ ತಕರಾರು ಕೋರ್ಟು ವಜಾ ಆಗಿದೆ. ವಜಾ ಆಗಿ ಅದು ಇವ್ರ ಕೋರ್ಟ್ ಪ್ರಕರಣದಲ್ಲೂ ರದ್ದಾಗಿದೆ ಅಂತ ಬರೆದಿದ್ದಾರೆ.
ಕಿರಣ.
ಆದರೂ ಈಕೆ ಏನು ಮಾಡಿದಾಳೆ ಅಂದರೆ ನಮ್ಮ ಅಪೋಸಿಟ್ ಪಾರ್ಟಿಯವರಿಗೆ ಇನ್ಫಾರ್ಮೇಶನ್ ಕೊಟ್ಟು ಬನ್ನಿ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೋತಾ ಇದ್ದಾರೆ ಅಂತ ಐದು ನಿಮಿಷಕ್ಕೆ ಈ ರಿಜಿಸ್ಟ್ರೇಷನ್ ಆಗದ ರೀತಿ ತಡೆ ಹಿಡಿದಿದ್ದಾಳೆ ಅವಳು. ಆವಾಗಲೇ ಗೊತ್ತಾಗಿದ್ದು ಈಕೆ ಸರ್ಕಾರಿ ನೌಕರಿನ ಅಲ್ವಾ ಅಂತ. ಅನಧಿಕೃತವಾಗಿ ಈಕೆ ಬಂದು ಅಲ್ಲಿ ಸರ್ಕಾರಿ ದಾಖಲೆಗಳೆಲ್ಲನೂ ಮನೆಗೆ ತೊಗೊಂಡು ಹೋಗೋದು, ಇ ಸಿಗಳನ್ನೆಲ್ಲ ಮನೇಲಿ ಮಾಡೋದು, ಬ ತಿದ್ದೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಗ್ರಾಮ ಪಂಚಾಯತಿಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ನನಗೆ ಈಕೆ ಇವಳು ಸರ್ಕಾರಿ ನೌಕರಿ ಅಲ್ಲ, ಇವಳು ಬಂದು ಅನಧಿಕೃತವಾಗಿ ಸೇರ್ಕೊಂಡಿದ್ದಾಳೆ ಅಂತ ಈ ಇದ್ರ ವಿಚಾರವಾಗಿ ಗಮನ ಹರಿಸಲಿ ಅಂತೇಳಿ ನಾನು ಸಬ್ ರಿಜಿಸ್ಟ್ರಾರ್ ಅವ್ರ ಹತ್ರ ಮನವಿ ಮಾಡಿದ್ದೀನಿ. ಈ ವಿಚಾರವಾಗಿ ನಾವು ಗ್ರಾಮ ಪಂಚಾಯತಿಯಲ್ಲಿ ರೆಸೊಲ್ಯೂಷನ್ ಮಾಡಿ ನಾವು ಡಿ ಆರ್ ಮತ್ತು ಎ ಆರ್ ಅವರಿಗೆ ಮತ್ತು ಸೆಂಟ್ರಲ್ ಎ ಜಿ ಆರ್ ಅವ್ರಿಗೂ ಕಳಿಸ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿ.
ಸರಿ, ಮೌಖಿಕವಾಗಿ ಈಗ ನಮ್ಮ ಉಪನೋಂದಣಿಕಾರಿಯವರು ವಿಶಾಲಾಕ್ಷಿ ಅಂದ್ಬಿಟ್ಟು ಅವ್ರನ್ನ ಇವತ್ತಿಂದ ಮುಕ್ತಿ ಮಾಡಬೇಕು ಅಂತ ರಿಕ್ವೆಸ್ಟ್ ಕೊಟ್ಟಿದ್ವಿ, ಅವ್ರು ಒಪ್ಕೊಂಡಿದ್ದಾರೆ.
ವಿಶಾಲಾಕ್ಷಿ ಅಂತೇಳಿ ಅವರು ಅನಧಿಕೃತವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಬಹುಶಃ ನಾಳೆ ಏನಾದರೂ ಸಾರ್ವಜನಿಕರಲ್ಲೂ ನಾವು ಕೇಳ್ಕೊಳ್ಳೋದೊಂದೇ, ಅವರು ಅನಾಧಿಕೃತ ಅಧಿಕಾರಿ ಆಗಿರೋದ್ರಿಂದ ಅವ್ರ ಹತ್ರ ನೀವು ಐನೂರು ಸಾವಿರ ಮೂರ್ ಸಾವಿರ, ಈಗ ಅವರೇ ಅಂತಾರೆ ಸ್ನೇಹಿತರ ಮೂರ್ ಸಾವಿರ ನಿನ್ನೆ ರಾತ್ರಿ ಫೋನ್ ಪೇ ಮಾಡಿಸ್ಕೊಂಡಿದಾರಂತೆ ಒಂದು ಇ ಸಿಗೆ. ಆ ಅವರು ಫಸ್ಟ್ ಆಫ್ ಆಲ್ ಗೌರ್ಮೆಂಟ್ ಸರ್ಕಾರಿ ಅಧಿಕಾರಿನೇ ಇಲ್ಲ ಅಂತವ್ರನ್ನೆಲ್ಲ ನಂಬಿ ನಾವು ಟೋಪಿ ಹಾಕ್ಸ್ಕೊಂತ ಇದೀವಿ ಅಂದ್ರೆ ನಮಗೆ ಇಂಥದ್ದು ಇಂಥದ್ದ ಇಂಥ ಕಾಲದಲ್ಲೂ ನಮಗೆ ಒಂಥರ ನಾಚಿಕೆಡಿನ ಸಂಗತಿ. ಇವೆಲ್ಲ ನಿಲ್ಬೇಕು ಸ್ನೇಹಿತರೆ. ಪ್ರತಿಯೊಂದು ಸರ್ಕಾರಿ ಅಧಿಕಾರಿನೂ ಕೇಳೋದು ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಕಟ್ಟಬೇಕು, ಪಕ್ಷ ಒಂದು ನಾಡು ಕಟ್ಟಬೇಕು ಅಂತ ನಾವು ಕೆ ಆರ್ ಎಸ್ ಪಕ್ಷದಿಂದ ಹೋರಾಟಗಳು ಮಾಡ್ತಾ ಇದೀವಿ. ದಯವಿಟ್ಟು ಬೆಂಬಲಿಸಿ. ಮತ್ತೆ ಅವರು ಇವತ್ತಿಂದ ಏನು ಮುಕ್ತಿ ಸಿಗ್ಬೇಕು ಅಂತಿದೆ, ಅವ್ರು ಇವತ್ತಿಂದ ಉಪನೋಂದಣಿಕಾರಿ ಅಂತ ರಾಜಶೇಖರ್ ಹೇಳಿದ ಪ್ರಕಾರ ಇವತ್ತಿಂದ ಅವ್ರ ಕೆಲಸದಿಂದ ಏನ್ ಕೆಲಸನೇ ಇಲ್ಲ, ಅವರು ಕಾನೂನುಬದ್ಧ ಅಲ್ಲ, ಬಟ್ ಆದ್ರೂ ಇವತ್ತಿಂದ ಅವ್ರು ಬರೋ ಹಾಗಿಲ್ಲ, ಇವತ್ತು ಲಾಸ್ಟ್ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅವ್ರೇನೋ ತಪ್ಪಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ನೋಂದಣಿಕಾರಿ ಮುಂದೆ ಕೂತ್ಕೊಂಡು ಅದೇ ಆಮಂತ್ರಣ ಉಪವಾಸ ಬೇಕಾದ್ರೆ ನಾವು ಮಾಡಕ್ ರೆಡಿ ಇದೀವಿ. ಇಷ್ಟು ಹೇಳ್ತಾ ನಂದು ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಜೈ ಕೆ ಆರ್ ಎಸ್. ತಮಗೂ ವಂದನೆಗಳು ಸರ್. ನಾವು ಒಂದು ಬಹುಶಃ ಅಲ್ಲಿ ರಸ್ತೆ ಒತ್ತುವರಿ ಕಾಮಗಾರಿ ಚರಂಡಿ ಬಹುಶಃ ನಾವು ಹನ್ನೆರಡು ಗಂಟೆ ಹನ್ನೆರಡುವರೆ ಸಿಕ್ದವರು ನೀನು ಸತತ ನಾಲ್ಕು ಗಂಟೆ ನಮ್ಮ ಜೊತೆಲಿದ್ದ ಒಂದು ಐದು ನಿಮಿಷ ಇದು ವಿಷಯ ಇತ್ತು ಅಂತ ಇವರು ಬಂದು ಹಂಗೆ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ, ನಮಸ್ಕಾರ.
ಬನ್ನಿ.